ಇವತ್ತಿನ ಈ ಗದ್ದಲದ ಜಗತ್ತಿನಲ್ಲಿ ಎಲ್ಲರ ಗಮನ ಒಂದಲ್ಲ ಒಂದು ಕಡೆ ಚದುರಿ ಹೋಗ್ತಿದೆ. ಆದ್ರೆ ಕೆಲವೇ ಕೆಲವರತ್ರ ಮಾತ್ರ ಒಂದು ಸೂಪರ್ ಪವರ್ ಇದೆ, ಅದೇ deep work. ಅಂದ್ರೆ ಸುತ್ತಮುತ್ತ ಎಷ್ಟೇ distraction ಇರ್ಲಿ, ಒಂದೇ ವಿಷಯದ ಮೇಲೆ ಗಮನ ಕೇಂದ್ರೀಕರಿಸಿ ಏನಾದ್ರೂ ಅದ್ಭುತವಾದದ್ದನ್ನ ಸಾಧಿಸೋದು. ಹಾಗಾದ್ರೆ ಈ ಸೂಪರ್ ಪವರ್ ಗಳಿಸೋದು ಹೇಗೆ? ಬನ್ನಿ, ಇದ್ರ ಬಗ್ಗೆ ಇನ್ನಷ್ಟು ಆಳವಾಗಿ ಮಾತಾಡೋಣ. ಒಂದು ಶಾಕಿಂಗ್ ಸತ್ಯ ಏನಂದ್ರೆ ಗೊತ್ತಾ, ನಾವು ನಮ್ಮ ಫೋನ್ಗಳನ್ನ ದಿನಕ್ಕೆ ಸರಾಸರಿ 2600ಕ್ಕೂ ಹೆಚ್ಚು ಸಲ ಮುಟ್ತೇವಂತೆ. ಟ್ಯಾಪ್, ಸ್ವೈಪ್, ಕ್ಲಿಕ್, ಅಬ್ಬಬ್ಬಾ! ಇದೊಂದು ಬರೀ ಅಂಕಿಅಂಶ ಅಷ್ಟೇ ಅಲ್ಲ, ಇದು ನಮ್ಮ ಗಮನವನ್ನ ಕದಿಯುತ್ತಿರುವ ಒಂದು ದೊಡ್ಡ ದರೋಡೆ. ನಾವು distraction ಅನ್ನೋ ಸಮುದ್ರದಲ್ಲಿ ಅಕ್ಷರಶಃ ಮುಳುಗಿ ಹೋಗ್ತಿದ್ದೀವಿ. ಹಾಗಾದ್ರೆ ಒಂದು ಕ್ಷಣ ಯೋಚನೆ ಮಾಡಿ. ಕೊನೆ ಬಾರಿಗೆ ಪೂರ್ತಿ ಒಂದು ಗಂಟೆ ಫೋನ್ ನೋಡ್ದೆ, ನೋಟಿಫಿಕೇಶನ್ ಚೆಕ್ ಮಾಡ್ದೆ, ಯಾವ್ದಾದ್ರೂ ಒಂದೇ ಒಂದು ಕೆಲ್ಸದ ಮೇಲೆ ಗಮನ ಇಟ್ಟಿದ್ದು ಯಾವಾಗ? ನೆನ್ಪಿದ್ಯಾ? ಬಹುಶಃ ಕಷ್ಟ. ನಮ್ಮ focus ಅನ್ನೋದು ನಿಜಕ್ಕೂ ಒಂದು ಕಳೆದುಹೋದ ಕಲೆ ಆಗ್ತಿದೆಯಾ? ನೋಡಿ, ನಮ್ಮ ಕೆಲ್ಸದಲ್ಲಿ ಎರಡು ರೀತಿ ಇವೆ. ಮೊದಲನೆಯದು ಶ್ಯಾಲೋ ವರ್ಕ್ ಅಥವಾ ಮೇಲ್ನೋಟದ ಕೆಲಸ. ಅಂದ್ರೆ ಇಮೇಲ್ಗೆ ರಿಪ್ಲೈ ಮಾಡೋದು, ಮೀಟಿಂಗ್ ಅಟೆಂಡ್ ಆಗೋದು, ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡೋದು. ಇದರಿಂದ ಬ್ಯುಸಿ ಇದ್ದೀವಿ ಅಂತ ಅನ್ಸುತ್ತೆ ಅಷ್ಟೇ. ಆದರೆ ಎರಡನೆಯದು deep work. ಇದು ನಿಜವಾದ ಗೇಮ್ ಚೇಂಜರ್. ಐನ್ಸ್ಟೈನರ ಥಿಯರಿ ಆಗಿರ್ಲಿ, ಕೋಡರ್ಗಳ ಬ್ರಿಲಿಯಂಟ್ ಆಲ್ಗರಿತಮ್ ಆಗಿರ್ಲಿ, ಅದೆಲ್ಲ ಹುಟ್ಟೋದು ಇಲ್ಲೇ. ನಿಜವಾದ ಮ್ಯಾಜಿಕ್ ನಡೆಯೋದು ಈ ಡೀಪ್ ವರ್ಕ್ನಲ್ಲೇ. ಲೇಖಕ cal newport ಅವರ ಪ್ರಕಾರ deep work ಅಂದ್ರೆ ಯಾವುದೇ ಅಡೆತಡೆ ಇಲ್ಲದೆ ಕಠಿಣವಾದ ಬೌದ್ಧಿಕ ಕೆಲಸದ ಮೇಲೆ ಗಮನವನ್ನು ಕೇಂದ್ರೀಕರಿಸುವ ಸಾಮರ್ಥ್ಯ. ಇದು ಬರೀ ಒಂದು productivity ಹ್ಯಾಕ್ ಅಲ್ಲ, ಇದು ಇವತ್ತಿನ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಗೆಲ್ಲೋಕ್ಕೆ ಬೇಕಾಗಿರುವ ಅಡಿಪಾಯ. ಇದನ್ನೇ deep work ಹೈಪೋಥಿಸಿಸ್ ಅಂತ ಕರೆಯೋದು. ಸರಳವಾಗಿ ಹೇಳೋದಾದ್ರೆ, ಜಗತ್ತು ಹೆಚ್ಚು ಹೆಚ್ಚು ಡಿಸ್ಟ್ರಾಕ್ಟ್ ಆದ್ಹಾಗೆ ಡೀಪ್ focus ಮಾಡೋರ ಸಂಖ್ಯೆ ಕಡಿಮೆ ಆಗ್ತಿದೆ. ಮತ್ತು ಯಾವುದು ಅಪರೂಪವೋ ಅದೇ ಅತ್ಯಮೂಲ್ಯ ಅಲ್ವಾ? ಮುಂದಿನ ದಿನಗಳಲ್ಲಿ ಆಳವಾಗಿ ಕೆಲ್ಸ ಮಾಡೋಕೆ ತಿಳಿದವರು ಮೇಲೆ ಹೋಗ್ತಾರೆ, ಉಳಿದವರು ಹಿಂದುಳಿಯೋದು ಗ್ಯಾರಂಟಿ. ಹಾಗಿದ್ರೆ ಈ ಸ್ಕಿಲ್ ಅನ್ನು ಮಾಸ್ಟರ್ ಮಾಡೋದು ಹೇಗೆ? ನೋಡಿ, deep work ಆಕಸ್ಮಿಕವಾಗಿ ಆಗುವಂಥದ್ದಲ್ಲ, ಅದನ್ನ ನಾವು ವಿನ್ಯಾಸಗೊಳಿಸ್ಬೇಕು. ನಮ್ಮ ಗಮನಕ್ಕೆ ಯಾರೂ ಭೇದಿಸಲಾಗದ ಒಂದು ಕೋಟೆಯನ್ನೇ ಕಟ್ಟಬೇಕು. ಹಾಗಾದ್ರೆ ನಮ್ಮ ಮೊದಲ ಹೆಜ್ಜೆ ಆಳಕ್ಕಾಗಿ ವಿನ್ಯಾಸ. ಇದಕ್ಕೆ ಒಂದು ಅದ್ಭುತ ಉದಾಹರಣೆ ಇದೆ. ಪ್ರಖ್ಯಾತ ಮನಃಶಾಸ್ತ್ರಜ್ಞ ಕಾರ್ಲ್ ಯಂಗ್ ಅವರು ತಮ್ಮ ಅತ್ಯಂತ ಆಳವಾದ ಚಿಂತನೆಗಳಿಗಾಗಿ ಒಂದು ವಿಶೇಷ ಜಾಗವನ್ನೇ ಕಟ್ಟಿದ್ರು. ಕಾಡಿನ ಮಧ್ಯೆ ವಿದ್ಯುತ್ ಕೂಡ ಇಲ್ಲದ ಒಂದು ಕಲ್ಲಿನ ಗೋಪುರ. ಯಾಕೆ? ಯಾಕಂದ್ರೆ ಶ್ರೇಷ್ಠ ಆಲೋಚನೆಗಳಿಗೆ ಶ್ರೇಷ್ಠ ಮಟ್ಟದ ಏಕಾಗ್ರತೆ ಬೇಕು. ಆ ಏಕಾಗ್ರತೆಗೆ ಅಂಥದ್ದೊಂದು ಜಾಗ ಬೇಕೇ ಬೇಕು. ಸರಿ, ನಾವೇನು ಗೋಪುರ ಕಟ್ಟಬೇಕಾಗಿಲ್ಲ, ಆದ್ರೆ ಒಂದು deep work ರಿಚುವಲ್ ಅಂದ್ರೆ ಒಂದು ಅಭ್ಯಾಸವನ್ನ ಖಂಡಿತ ಮಾಡ್ಕೋಬಹುದು. ಮೂರೇ ಮೂರು ಸರಳ ಹೆಜ್ಜೆಗಳು. ಒಂದು, ಎಲ್ಲಿ ಕೆಲಸ ಮಾಡ್ತೀರಿ? ಪ್ರತಿದಿನ ಅದೇ ಜಾಗದಲ್ಲಿ ಕೂತು ಮಾಡಿ. ಎರಡು, ಯಾವಾಗ ಮಾಡ್ತೀರಿ? ಕ್ಯಾಲೆಂಡರ್ನಲ್ಲಿ ಆ ಸಮಯವನ್ನ ಬ್ಲಾಕ್ ಮಾಡಿ. ಮೂರು, ಹೇಗೆ ಮಾಡ್ತೀರಿ? ಒಂದು ಸ್ಪಷ್ಟವಾದ ಗುರಿ ಇಟ್ಕೊಳ್ಳಿ. ಇದನ್ನ ಮಾಡಿದ್ರೆ focus ಮಾಡೋದು ನಿಧಾನಕ್ಕೆ ಆಟೋಮ್ಯಾಟಿಕ್ ಆಗೋಗುತ್ತೆ.
ಈ ಕೋಟೆಯನ್ನ ಕಟ್ಟಿದ ಮೇಲೆ ಅದಕ್ಕೆ ಕಾವಲು ಕಾಯಲೇಬೇಕಲ್ವಾ? ಹೇಗೆ? ತುಂಬಾ ಸಿಂಪಲ್. ಫೋನ್ ನೋಟಿಫಿಕೇಶನ್ಗಳನ್ನ ಆಫ್ ಮಾಡಿ, ಡಿಸ್ಟ್ರಾಕ್ಟ್ ಮಾಡೋ ವೆಬ್ಸೈಟ್ಗಳಿಗೆ ಬ್ಲಾಕರ್ಗಳನ್ನ ಬಳಸಿ ಮತ್ತು ಆ ಸಮಯದಲ್ಲಿ do not disturb ಅಂತ ಬೋರ್ಡ್ ಹಾಕಿ. ನೆನಪಿಡಿ, ಈ deep work ಸಮಯ ನಮ್ಮ ಅತ್ಯಂತ ಬೆಲೆಬಾಳುವ ಆಸ್ತಿ. ಅದನ್ನ ಯಾರೂ ಕದಿಯೋಕೆ ಬಿಡಬಾರ್ದು. ಸರಿ, ಈಗೊಂದು ವಿಚಿತ್ರ ಅಂತ ಅನಿಸೋ ಐಡಿಯಾ ಹೇಳ್ತೀನಿ. focus ಹೆಚ್ಚಿಸ್ಕೋಬೇಕಂದ್ರೆ ನಾವು ಬೋರ್ ಆಗೋದನ್ನ ಕಲಿಬೇಕು. ಹೌದು, ಕೇಳಿದ್ದು ಸರಿನೇ. ಬೇಸರವನ್ನ ಒಪ್ಪಿಕೊಳ್ಳೋದೇ ನಮ್ಮ ಮನಸ್ಸಿಗೆ ನಾವು ಕೊಡೋ ಅತಿ ದೊಡ್ಡ ವರ್ಕೌಟ್. ಇದರ ಹಿಂದಿನ ವಿಜ್ಞಾನ ತುಂಬಾ ಸರಳ. ನಮ್ಮ ಮೆದುಳಿಗೆ ಸೋಷಿಯಲ್ ಮೀಡಿಯಾ, ನೋಟಿಫಿಕೇಶನ್ಗಳು ಜಂಕ್ ಫುಡ್ ಇದ್ದ ಹಾಗೆ. ಅದನ್ನೇ ಕೊಡ್ತಾ ಇದ್ರೆ ಅದು ಅದಕ್ಕೆ ಅಡಿಕ್ಟ್ ಆಗುತ್ತೆ. ಆಮೇಲೆ deep work ಅನ್ನೋ ಪೌಷ್ಟಿಕ ಆಹಾರವನ್ನ ಅದು ತಿರಸ್ಕರಿಸುತ್ತೆ. ನಮ್ಮ ಗಮನದ ಸ್ನಾಯು ವೀಕ್ ಆಗುತ್ತೆ. ಅದಕ್ಕೆ ಆ ಜಂಕ್ ಫುಡ್ನಿಂದ ದೂರ ಇರಬೇಕು. ಚಾರ್ಲ್ಸ್ ಡಾರ್ವಿನ್ನಿಂದ ಹಿಡಿದು ಸ್ಟೀವ್ ಜಾಬ್ಸ್ವರೆಗೆ ಎಷ್ಟೋ ಜೀನಿಯಸ್ಗಳು ತಮ್ಮ ಬೆಸ್ಟ್ ಐಡಿಯಾಗಳನ್ನ ವಾಕ್ ಮಾಡುವಾಗ್ಲೇ ಕಂಡುಹಿಡಿದಿದ್ದು. ಇದನ್ನ ಪ್ರೊಡಕ್ಟಿವ್ ಮೆಡಿಟೇಷನ್ ಅಂತಾರೆ. ಒಂದು ಚಾಲೆಂಜ್ ತಗೊಳ್ಳಿ. ಮುಂದಿನ ಸಲ ವಾಕ್ ಹೋಗುವಾಗ ಫೋನ್, ಮ್ಯೂಸಿಕ್, ಪಾಡ್ಕ್ಯಾಸ್ಟ್ ಏನೂ ಬೇಡ. ಕೇವಲ ಒಂದು ಸಮಸ್ಯೆಯ ಬಗ್ಗೆ ಯೋಚನೆ ಮಾಡಿ. ನಮ್ಮ ಮೆದುಳು ಹೇಗೆಲ್ಲ ಕೆಲ್ಸ ಮಾಡುತ್ತೆ ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ಇಲ್ಲಿಯವರೆಗೆ deep work ಅನ್ನು ನಮ್ಮ ಜೀವನಕ್ಕೆ ಹೇಗೆ ಸೇರ್ಸೋದು ಅಂತ ನೋಡಿದ್ವಿ. ಈಗ ನಮ್ಮ ಸಮಯವನ್ನ ತಿನ್ನುತ್ತಿರೋ ಶಾಲೋ ವರ್ಕ್ ಅನ್ನು ಹೇಗೆ ನಿರ್ದಯವಾಗಿ ತೆಗೆದುಹಾಕೋದು ಅಂತ ನೋಡೋಣ. It's time to drain the shallows. ಒಮ್ಮೆ ಈ ಚಾರ್ಟ್ ಕಡೆ ನೋಡಿ. ಇದು ನಮ್ಮಲ್ಲಿ ಹೆಚ್ಚಿನವರ ಕಥೆ. ಸುಮಾರು 70% ಸಮಯ ಇಮೇಲ್, ಮೀಟಿಂಗ್ ಅಂತ ಶ್ಯಾಲೋ ವರ್ಕ್ನಲ್ಲೇ ಹೋಗ್ಬಿಡುತ್ತೆ ಮತ್ತು ನಿಜವಾದ ಮೌಲ್ಯವನ್ನ ಸೃಷ್ಟಿಸುವ ಡೀಪ್ ವರ್ಕಿಗೆ ಸಿಗೋದು ಬರೀ 10%. ಈ ಸಮೀಕರಣವನ್ನೇ ನಾವು ತಲೆಕೆಳಗು ಮಾಡಬೇಕು. ಹಾಗಾದ್ರೆ ತಂತ್ರಜ್ಞಾನವನ್ನ ಹೇಗೆ ಬಳಸಬೇಕು? ಕುಶಲಕರ್ಮಿ ವಿಧಾನವನ್ನ ಬಳಸಿ. ಒಬ್ಬ ಬಡಗಿ ತನಗೆ ಬೇಕಾದ ಹರಿತವಾದ ಉಪಕರಣಗಳನ್ನ ಮಾತ್ರ ಇಟ್ಕೊಳ್ತಾನೆ, ತುಕ್ಕು ಹಿಡಿದಿದ್ದನ್ನಲ್ಲ. ಹಾಗೆ ನಮ್ಮ ಗುರಿಗೆ ಸ್ಪಷ್ಟವಾಗಿ ಸಹಾಯ ಮಾಡುವ ಆ್ಯಪ್ಗಳನ್ನ, ಟೂಲ್ಸ್ಗಳನ್ನ ಮಾತ್ರ ಬಳಸಿ. ಉಳಿದಿದ್ದನ್ನೆಲ್ಲ ಡಿಲೀಟ್ ಮಾಡಿ. ಇದಕ್ಕೆ ಬೆಸ್ಟ್ ಉದಾಹರಣೆ ಸ್ವತಃ cal newport. ಅವರಿಗೆ ಇವತ್ತಿನವರೆಗೂ ಯಾವುದೇ ಸೋಷಿಯಲ್ ಮೀಡಿಯಾ ಅಕೌಂಟ್ ಇಲ್ಲ. ಆದ್ರೂ ಅವರು ಬೆಸ್ಟ್ ಸೆಲ್ಲಿಂಗ್ ಲೇಖಕ, ಗೌರವಾನ್ವಿತ ಪ್ರೊಫೆಸರ್. ಯಶಸ್ವಿಯಾಗೋಕೆ ಫಾಲೋವರ್ಸ್ ಬೇಕಾಗಿಲ್ಲ, ಬದಲಿಗೆ ಗುಣಮಟ್ಟದ ಕೆಲ್ಸ ಬೇಕು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೇ? ಇದಕ್ಕೆ ಒಂದು ಸಿಂಪಲ್ ಟೆಕ್ನಿಕ್ ಇದೆ, ಟೈಮ್ ಬ್ಲಾಕಿಂಗ್. ಅಂದ್ರೆ ನಮ್ಮ ದಿನದ ಪ್ರತಿಯೊಂದು ನಿಮಿಷಕ್ಕೂ ಒಂದು ಕೆಲಸವನ್ನ ನಿಗದಿಪಡಿಸೋದು. ನಮ್ಮ ಕ್ಯಾಲೆಂಡರ್ನಲ್ಲಿ deep work ಅಂತ 2-3 ಗಂಟೆ ಬ್ಲಾಕ್ ಮಾಡಿ. ಆ ಸಮಯದಲ್ಲಿ ಆಕಾಶವೇ ಕಳ್ಚಿಬಿದ್ರೂ ಬೇರೆ ಕೆಲಸ ಮಾಡಬಾರದು. ಆ ಸಮಯ ಪವಿತ್ರವಾದದ್ದು. ಇಲ್ಲಿವರೆಗೂ ನಾವು ಟೆಕ್ನಿಕ್ಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ deep work ಅನ್ನೋದು ಬರೀ ಟೆಕ್ನಿಕ್ ಅಲ್ಲ, ಅದೊಂದು ಜೀವನದ ಫಿಲಾಸಫಿ. ಬರೀ ಉತ್ಪಾದಕತೆಯನ್ನ ಮೀರಿ ಒಂದು ಅರ್ಥಪೂರ್ಣ ಜೀವನದ ಕಡೆಗೆ ಹೋಗೋಣ.
Deep work ಅನ್ನೋದು ನಾವು ಮಾಡುವ ಕೆಲಸ ಅಲ್ಲ, ನಾವು ಯಾರು ಎಂಬುದನ್ನ ನಿರ್ಧರಿಸುತ್ತೆ. ಎಲ್ಲರೂ ಗದ್ದಲದ ಹಿಂದೆ ಓಡ್ತಿರುವಾಗ ಆಳ ಮತ್ತು ಕುಶಲತೆಯ ಹಾದಿಯನ್ನ ಆಯ್ಕೆ ಮಾಡ್ಕೊಳ್ಳೋದು ಒಂದು ದೊಡ್ಡ ನಿರ್ಧಾರ. ಇದು ನಮ್ಮ ಐಡೆಂಟಿಟಿಯಾಗುತ್ತೆ. ಈ ಆಳವಾದ ಜೀವನ ಶೈಲಿಯನ್ನ ನಿರ್ಮಿಸೋದು ಹೇಗೆ? ನಮ್ಮ ಪರಿಸರವನ್ನ ಡಿಸ್ಟ್ರಾಕ್ಷನ್ ಫ್ರೀ ಮಾಡಿ, ಪ್ರತಿದಿನ ಒಂದೇ ಸಮಯಕ್ಕೆ deep work ಮಾಡುವ ದಿನಚರ್ಯೆ ಇಟ್ಕೊಳ್ಳಿ ಮತ್ತು ನಮ್ಮ ಪ್ರಗತಿಯನ್ನ ಟ್ರ್ಯಾಕ್ ಮಾಡಿ. ಸಣ್ಣ ಸಣ್ಣ ಹೆಜ್ಜೆಗಳೇ ದೊಡ್ಡ ಬದಲಾವಣೆ ತರ್ತವೆ. ಪ್ರಸಿದ್ಧ ಲೇಖಕ ಆಡಮ್ ಗ್ರಾಂಟ್ ಏನ್ ಮಾಡ್ತಾರೆ ಗೊತ್ತಾ? ಅವರು ತಮ್ಮ ಎಲ್ಲಾ ಕ್ಲಾಸ್ಗಳನ್ನು ಒಂದೇ ಸೆಮೆಸ್ಟರ್ನಲ್ಲಿ ಮುಗಿಸ್ಬಿಡ್ತಾರೆ. ಯಾಕೆ? ಇದರಿಂದ ಉಳಿದ 6 ತಿಂಗಳು ಪೂರ್ತಿಯಾಗಿ ಯಾವುದೇ ಅಡೆತಡೆಯಿಲ್ಲದೆ ಬರವಣಿಗೆ ಮತ್ತು ಸಂಶೋಧನೆಗೆ ಸಿಗುತ್ತೆ. ನೋಡಿ, ಶ್ರೇಷ್ಠ ಫಲಿತಾಂಶಗಳಿಗೆ ಇಂಥ ದೊಡ್ಡ ಮಟ್ಟದ ಬದ್ಧತೆ ಬೇಕು. ಕೊನೆಯದಾಗಿ ಈ ಮಾತನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಾವು ಎಷ್ಟು ಆಳಕ್ಕೆ ಹೋಗುತ್ತೇವೋ ಅಷ್ಟು ಎತ್ತರಕ್ಕೆ ಏರುತ್ತೇವೆ. ನಮ್ಮ ಅತ್ಯುತ್ತಮ ಆವಿಷ್ಕಾರ, ನಮ್ಮ ಬೆಸ್ಟ್ ವರ್ಕ್, ಅದೆಲ್ಲವೂ ಮೇಲ್ನೋಟದ ಗದ್ದಲದಲ್ಲಿಲ್ಲ. ಅದು ನಮಗಾಗಿ ಆಳದಲ್ಲಿ, ಶಾಂತತೆಯಲ್ಲಿ ಕಾಯ್ತಿದೆ. ಹಾಗಾದ್ರೆ ಒಂದು ಪ್ರಶ್ನೆ, ನಮ್ಮೊಳಗಿನ ಯಾವ ಶ್ರೇಷ್ಠ ಕೃತಿ, ಯಾವ ದೊಡ್ಡ ಐಡಿಯಾ ಈ ಗದ್ದಲದಿಂದಾಗಿ ಹೊರಬರಲಾಗದೆ ಕಾಯ್ತಿದೆ? ಅದಕ್ಕೆ ಬೇಕಾದ ಆಳವಾದ ಗಮನವನ್ನ, ಆ ಶಾಂತತೆಯನ್ನ ಯಾವಾಗ ಕೊಡೋದು? The choice is ours.